ನಮಸ್ಕಾರ ವೀಕ್ಷಕರೇ, ONSPOT Newsಗೆ ಸ್ವಾಗತ. ನಾನು ಸಂಗೀತ. ಬೆಳಗಾವಿ ಜಿಲ್ಲೆಯಲ್ಲಿ ನಡೆದ ಮಹಿಳೆಯನ್ನು ನಗ್ನಗೊಳಿಸಿದ್ದ ಅಮಾನವೀಯ ಪ್ರಕರಣ ಮತ್ತು ರಾಜ್ಯದಲ್ಲಿ ಅವ್ಯಾಹಿತವಾಗಿ ನಡೆಯುತ್ತಿರುವ ಹೆಣ್ಣು ಶಿಶು ಭ್ರೂಣ ಹತ್ಯೆ ಖಂಡಿಸಿ ರಾಜ್ಯ ಸರ್ಕಾರದ ವಿರುದ್ಧ ಇಂದು ಕಲಬುರಗಿ ಜಿಲ್ಲಾ ಬಿಜೆಪಿ ವತಿಯಿಂದ ಪ್ರತಿಭಟನೆ ಮಾಡಲಾಯಿತು. ಕಲಬುರಗಿ ನಗರದ ಸರ್ದಾರ್ ವಲ್ಲಭಾಯ್ ಪಟೇಲ್ ವೃತ್ತದಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಬೃಹತ್ ಪ್ರತಿಭಟನೆ ನಡೆಸಿ ಬೆಳಗಾವಿ ಜಿಲ್ಲೆಯಲ್ಲಿ ನಡೆದ ಮಹಿಳೆಯನ್ನು ನಗ್ನಗೊಳಿಸಿದ ಅಮಾನವೀಯ ಪ್ರಕರಣ ಮತ್ತು ರಾಜ್ಯದಲ್ಲಿ ಅವ್ಯಾಹಿತವಾಗಿ ನಡೆಯುತ್ತಿರುವ ಹೆಣ್ಣು ಶಿಶು ಭ್ರೂಣ ಹತ್ಯೆ ಖಂಡಿಸಿದರು.
ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಜನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಅಸಮರ್ಥ ಕಾಂಗ್ರೆಸ್ ಸರ್ಕಾರಕ್ಕೆ, ಸಮರ್ಥ ಕಾಂಗ್ರೆಸ್ ಸರ್ಕಾರಕ್ಕೆ. ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಕ್ಷಕ್ಕೆ.
ಒಂದು ಮನವಿಯನ್ನು ಡಿ ಸಿ ಅವರಿಗೆ ಸಲ್ಲಿಸಿದ್ದಾರೆ. ಬೆಳಗಾವಲ್ಲಿ ಬೆಳಗಾವಲ್ಲಿ ಒಬ್ಬ ಹೆಣ್ಮಗಳಿಗೆ, ತಾಯಿಗೆ ಕತ್ತಲೆ ಮಾಡಿ ಮೆರವಣಿಗೆ ಮಾಡಿದ್ದಾರೆ. ಇಂಥ ಕೆಲಸ ಎಂದೂ ಕರ್ನಾಟಕದಲ್ಲಿ ಆಗಿಲ್ಲ. ಅವರಿಗೆ ಯಾರ್ಯಾರು ಇದಕ್ಕೆ ಕೆಲಸ ಮಾಡಿದಾರೆ ಅವ್ರಿಗೆ ಹಿಡಿದು ಪನಿಷ್ಮೆಂಟ್ ಕೊಡ್ಬೇಕಂತೇಳಿ, ಅವರಿಗೆ ಸಜಾ ಕೊಡ್ಬೇಕಂತೇಳಿ ನಮ್ಮದು ಆಗ್ರಹ ಇದೆ. ಇವತ್ತು ನಮ್ಮ ಮಹಿಳಾ ಮತ್ತು ಮಕ್ಕಳ ಇಲಾಖೆಯ ಆ, ಆ, ಸಚಿವರು ಇದನ್ನು ಭಾಳ ಸೀರಿಯಸ್ ಆಗಿ ತೊಗೋಬೇಕು. ಇದನ್ನು ಕೂಡಲೇ ಅವ್ರ ಮೇಲೆ ಆ್ಯಕ್ಷನ್ ತೊಗೋಬೇಕು. ಇವತ್ತು ಹೈಕೋರ್ಟು ಹಾಗೂ ಹ್ಯೂಮನ್ ರೈಟ್ ಕಮಿಷನ್ ಕೂಡ ಇದರ ಮೇಲೆ ಸುಮೋಟೋ ಆ್ಯಕ್ಷನ್ ತಗೋತಾ ಇದ್ದಾರೆ. ಇದು ಒಂದು ವೇಳೆ ಏನು ಆ್ಯಕ್ಷನ್ ತಗೋಲಿಲ್ಲ ಅಂದ್ರೆ ನ್ಯಾಷನಲ್ ಲೆವೆಲ್ ದೊಡ್ಡ ಹೋರಾಟ ಆಗ್ತದೆ. ನೀವು ಆಗ್ಲಾರ್ದಂಗೆ ಕೂಡಲೇ ಆ್ಯಕ್ಷನ್ ತಗೋಬೇಕಂತೇಳಿ ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತೀನಿ.
ಇವತ್ತಿನ ದಿನ ನಮ್ಗೆ ಎಲ್ಲ ರಾಜ್ಯದಾಂತ ರಾಜ್ಯಾದ್ಯಂತ ಕರ್ನಾಟಕ ರಾಜ್ಯಾದ್ಯಂತ ಅಂತ ಎಲ್ಲರಿಗೂ ಒಂದು ಭಾಳ ತಲೆ ತಗ್ಗಿಸುವ ದಿನವಾಗಿದೆ. ಹನ್ನೊಂದನೇ ಡಿಸೆಂಬರ್ಗೆ ಏನೋ ಒಂದು ಅಮಾನವೀಯತೆ ಕೃತ್ಯ ಆಗುತ್ತೆ ಬೆಳಗಾಂನಲ್ಲಿ. ಒಂದು ನಿರ್ದೋಷ ತಾಯಿ, ಅವಳಿಗೆ ನಿರ್ವಸ್ತ್ರ ಮಾಡಿ ಮೂರು ಗಂಟೆ ಅವಳ ಮೆರವಣಿಗೆ ಮಾಡ್ತಾರೆ. ಲೈಟ್ ಕಂಬ ಕಟ್ಟಿಬಿಟ್ಟು ಅವಳನ್ನು ಹೊಡಿತಾರೆ. ಅವಳದ್ದೇನು ತಪ್ಪಿರಲಿಲ್ಲ ಅದರೊಳಗಡೆ. ಅಲ್ಲಿರುವ ಅಕ್ಕಪಕ್ಕದ ಜನ ಏನು ಮಾಡ್ತಾಯಿದ್ರು? ಪೊಲೀಸ್ ಇಲಾಖೆ ಎಲ್ಲಿದ್ರು ಆವಾಗ? ಈ ಘಟನೆಯಾಗಿ ಎರಡು ಗಂಟೆಗೆ ಪೊಲೀಸ್ ಇಲಾಖೆ ಬರ್ತಾ ಇದೆ. ಇವರಿಗೆಲ್ಲ ಯಾರ್ರೀ ಇಷ್ಟು ಧೈರ್ಯ ತುಂಬ್ತಾ ಇದ್ದಾರೆ? ಆರು ತಿಂಗಳಿಂದ ಕರ್ನಾಟಕದಲ್ಲಿ ಏನೇನು ಆಗ್ತಾ ಇದ್ದಾವೆ ಇವೆಲ್ಲ ಕ್ರಿಮಿನಲ್ ಕೇಸಸ್, ಯಾರಿಗ್ರಿ ಧೈರ್ಯ ತುಂಬ್ತಾ ಇದ್ದಾರೆ ಇವತ್ತು? ಯಾರು ಹೇಳೋರು ಕೇಳೋರು ಇಲ್ಲ ತಾನೇ? ಯಾಕಂದರೆ ಕಾಂಗ್ರೆಸ್ ಗೌರ್ಮೆಂಟ್ ಇದೆಯಲ್ಲ, they are the strength. ಅವರಿಗೆ ಬಂಡಿಯಾಗಿ ನಿಂತಿರೋದೇ ಕಾಂಗ್ರೆಸ್ ಗೌರ್ಮೆಂಟ್ ಅವರು. ಸುವರ್ಣಸೌಧದಲ್ಲಿ ವಿಂಟರ್ ಸೆಷನ್ ನಡೀತಾ ಇದೆ. The whole and sole law making government of Karnataka winter ಸೆಷನಲ್ಲಿ ಸುವರ್ಣಸೌಧದಲ್ಲಿದೆ. ಬರೀ ಒಂಬತ್ತು ಕಿಲೋಮೀಟರ್ ದೂರದಲ್ಲಿ ಇದು ಕೃತ್ಯ ಆಗುತ್ತೆ. ಬರೀ ಒಂಬತ್ತು ಕಿಲೋಮೀಟರ್ ದೂರ, ಭಾಳ ದೂರ ಅಲ್ಲ, ಒಂಬತ್ತು ನಿಮಿಷ ಬೇಕು ಫಾಸ್ಟಾಗಿ ಹೋದರೆ, ಐದು ನಿಮಿಷ ಬೇಕು. ಎಲ್ಲಿದ್ದಾರೆ ಇವರೆಲ್ಲ? ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಮಂತ್ರಿಯಾಗಿರುವ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಮೂಗ್ ಕೆಳಗಡೆ ಇದಾಗತ್ತೆ. ಒಂದು ನಾರಿ ಶಕ್ತಿಯಲ್ಲಿದ್ದಾಗ ಯಾವ ಥರ ಇರಬೇಕು ಅಂದರೆ, ಒಂದು ಹೆಣ್ಣು ನಮ್ದು ನಮ್ಮ ಕ್ಷೇತ್ರದಲ್ಲಿ ಒಂದು ಹೆಣ್ಣಿಗೆ ಮುಟ್ಟು ತೋರಿಸಿ, ನೀವು ನಮ್ಮ ಕ್ಷೇತ್ರ ಅಂತಲ್ಲ, ನಮ್ಮ ರಾಜ್ಯದಲ್ಲಿ ಒಂದು ಹೆಣ್ಣಿಗೆ ಮುಟ್ಟು ತೋರಿಸಿ ನಿಮ್ಮ ಚರ್ಮ ಸೀಳ್ತೀನಿ ಅನ್ನೋದು ಒಂದು ಒಂದು ಮೆಸೇಜ್ ಹೋಗಬೇಕಾಗಿತ್ತು ಮೊದಲೇ.
ಹೆದರಿಕೆ ಭಯಭೀತಿ ಇರಬೇಕಾಗಿತ್ತು. ಹೆಣ್ಣು ಮಕ್ಕಳಿಗೆ ನಾವು ಸುರಕ್ಷಿತವಾಗಿ ಇಟ್ಟಿದ್ದೀವಿ ಅನ್ನೋ ಒಂದು ಮೆಸೇಜ್ ಹೋಗ್ಬೇಕಾಗಿತ್ತು. ನಿರ್ವಸ್ತವಾಗಿ ಮೂರು ಗಂಟೆ ನೀವು ಮೆರವಣಿಗೆ ಮಾಡ್ತೀರಾ? ಎಲ್ಲಿದೆ ರೀ ನ್ಯಾಯ ಇವತ್ತು? ಇಡೀ ಕರ್ನಾಟಕ ಜನತೆ ಇವ್ರಿಗೇನು ಬಹುಮತ ಕೊಡ್ ಗೆಲ್ಲಿಸ್ ತಂದಿದಾರಲ್ಲ, ಎಲ್ಲರಿಗೂ ಮುಖಕ್ಕೆ ಕಪ್ಪು ಮಸಿ ಬಳೆಯ ಕೆಲಸ ಮಾಡಿದೆ ಇವತ್ತು ಕಾಂಗ್ರೆಸ್ ಗೌರ್ಮೆಂಟ್. ಭ್ರೂಣ ಹತ್ಯೆ ಆಗ್ತಾ ಇದೆ, ಒಂಬೈನೂರಕ್ಕಿಂತ ಜಾಸ್ತಿ ಭ್ರೂಣ ಹತ್ಯೆ ಆಗಿದೆ ಇಡೀ ರಾಜ್ಯಾದ್ಯಂತ. ಸಾವಿರಾರದಲ್ಲಿ ಇರ್ಬೋದು, noted it is only nine hundred. ಯಾಕಿದಾಗ್ತಾ ಇದೆ? ಬೇಟಿ ಪಡಾವೋ ಬೇಟಿ ಬಚಾವೋ ಅಂತ ನಮ್ಮ.
ಈ ಪ್ರತಿಭಟನೆಯಲ್ಲಿ ಸಂಸದ ಡಾಕ್ಟರ್ ಉಮೇಶ್ ಜಾಧವ್, ಮಾಜಿ ಶಾಸಕರಾದ ದತ್ತಾತ್ರೇಯ ಪಾಟೀಲ್ ರೇವೂರ್, ಮಾಲಿಕಯ್ಯ ಗುತ್ತೇದಾರ್, ಚಂದು ಪಾಟೀಲ್, ಶಶಿಲ್ ಜಿನಮೋಶಿ, ಅಮರ್ನಾಥ್ ಪಾಟೀಲ್, ಶಿವರಾಜ್ ಪಾಟೀಲ್ ರದ್ದೇವಾಡ್ಗಿ, ಸಿದ್ದಾಜಿ ಪಾಟೀಲ್, ಶರಣಪ್ಪ ತಳವಾರ್, ಡಾಕ್ಟರ್ ಸುಧಾ ಹಾಲಕಾಯಿ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು. ನೀವು ಕೂಡ ಕಣ್ಣಿನ ಸಮಸ್ಯೆ ಎದುರಿಸುತ್ತಿದ್ದೀರಾ? ಎಲ್ಲಿ ಚಿಕಿತ್ಸೆ ಪಡೆಯಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಮತ್ತ್ಯಾಕೆ ತಡ? ದೃಷ್ಟಿ ಐ ಆಸ್ಪತ್ರೆ ಕಲಬುರಗಿಗೆ ಭೇಟಿ ನೀಡಿ. ಖ್ಯಾತ ಅನುಭವಿ ವೈದ್ಯರಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ, ಕಣ್ಣಿನ ಪರೀಕ್ಷೆ, ಹೊಲಿಗೆ ರಹಿತ ಶಸ್ತ್ರಚಿಕಿತ್ಸೆ, ಪೊರೆ ಆಪರೇಷನ್, ಲೇಸರ್ ಇಂಜೆಕ್ಷನ್ ರಹಿತ ಶಸ್ತ್ರಚಿಕಿತ್ಸೆ, ಸಕ್ಕರೆ ಕಾಯಿಲೆ ಇರುವವರಿಗೆ ಲೇಸರ್ ಚಿಕಿತ್ಸೆ, ದೂರದೃಷ್ಟಿ ದೋಷ ಹಾಗೂ ಸಮೀಪ ದೃಷ್ಟಿದೋಷದ ಸಮಸ್ಯೆಗೆ ಸೂಕ್ತ ಪರಿಹಾರ, ಕನ್ನಡಕದ ಸೌಲಭ್ಯ, ಕಾಂಟ್ಯಾಕ್ಟ್ ಲೆನ್ಸ್ ಅಳವಡಿಕೆ, ಇಷ್ಟೆಲ್ಲ ಸೌಲಭ್ಯ ಒಂದೇ ಸೂರಿನಡಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಗಚ್ಚಿನ ಮನಿ ಟವರ್, ಬಿಗ್ ಬಜಾರ್ ಮುಂದುಗಡೆ, Jagat circle, Kalaburagi. Phone number seven eight double nine three two eight nine one five.